ಸರ್ ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಹಾಂ ಸರ್, ಸರ್ ನಾನು ಈಗಷ್ಟೇ ಅಂದರೆ ಕಲರ್ ಥೆರಪಿಗೆ ಜಾಯ್ನ್ ಆಗಿರೋದು. ಆ, ಇನ್ನೂ ಏನು ಮಾಡ್ತಾ ಇಲ್ಲ ಸರ್, ಬಟ್ ಮಾಡಬೇಕು ಅಂತ ತುಂಬ ಇದಿದೆ ಸರ್.
ಮಾಡಿ ಮೇಡಮ್, ಅದ್ಭುತವಾದ ರಿಸಲ್ಟ್ಸ್ ಇದೆ.
ಹಾಂ ಸರ್, ನಮ್ಮ ಒಬ್ರು ಗುರುಗಳು ಸರ್, ಅವರು ಯೋಗ ಗುರುಗಳು, ಅವ್ರ ಮೊಮ್ಮಗುಗೆ ಅದು ಬಿದ್ದಿದ್ದು ಸರ್. ಬಿದ್ದಿದ್ದ ಮಗು ಸ್ವಲ್ಪ ಕಾನ್ಶಿಯಸ್ಸೇ ಇರ್ಲಿಲ್ಲ ಸರ್. ಇವತ್ತು ಈಗ ಒಂದ್ ವಾರ ಹತ್ತು ದಿನದ ಮೇಲೆ ಇವಾಗ ಕಾನ್ಶಿಯಸ್ ಬಂದಿದೆ ಸರ್. ಆ ಅಂದ್ರೆ ಅವ್ನ್ ರಿಯಾಕ್ಟ್ ಅಷ್ಟು ಫುಲ್ಲಿ ರಿಯಾಕ್ಟ್ ಮಾಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ ಸರ್. ಆ ಏನ್ ಮಾಡ್ಬೋದು ಸರ್? I C U ನಲ್ಲಿದೆ ಮಗು.
ಸೊ ಕಾನ್ಶಿಯಸ್ನೆಸ್ ಬಂದಿದೆನಾ?
ಆ, ಸ್ವಲ್ಪ ಬಂದಿದೆ ಸರ್. ಕಣ್ ಬಿಟ್ಟು ನೋಡಿದ್ದೊಂದು ನಾನು ಇವತ್ತು ವಿಡಿಯೋ ಕಾಲ್ ಮಾಡಿದಾಗ ನೋಡಿದೆ ಸರ್.
ಅದು ಎಲ್ಲಿ ಪೆಟ್ಟಾಗಿದೆ ಅಂತನಾ?
ಆ, ಸ್ವಲ್ಪ ತಲೆಗೆ ಪೆಟ್ಟಾಗಿದೆ ಅಂತ ಅನ್ಸುತ್ತೆ ಸರ್. ತುಂಬಾ ಏನು ಪೆಟ್ಟು ಆ ಥರ ಏನು ಆಗಿಲ್ಲ ಸರ್. ಒಳಗೆಲ್ಲೋ ಮೋಸ್ಟ್ಲಿ ಪೆಟ್ಟಾಗಿದೆ ಅಂತ ಅನ್ಸ್ತಿದೆ ಸರ್.
ಸರಿ, ನೀವೊಂದು ಕೆಲಸ ಮಾಡಿ, ಆ ಮಗು ಪಾಪು ಕೈಯಲ್ಲಿ ಜಸ್ಟ್ ನಂಬರ್ ಏಟ್ ಅಂತ ಪಿಂಕ್ ಕಲರ್ ಅಲ್ಲಿ ಬರೀರಿ.
Okay sir.
Okay, ಸರಿ, thank you.
Okay sir, thank you so much sir.